ನಮಸ್ಕಾರ ಬೆಂಗಳೂರು ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ ಸ್ವಾಗತ. ನಾನಿದ್ದೀನಿ ತೂಗುದೀಪ ದೊಣ್ಣೆ ಬಿರಿಯಾನಿ ಮನೆ. ಸೊ ಇಲ್ಲಿ ನಮ್ಮ darshan ಅವರೇ, ಸ್ವತಃ darshan ಅವರೇ ಈ ಹೋಟೆಲ್ಗೆ ತಮ್ಮ ಕೈಯಿಂದ ಆದಷ್ಟು ಸಹಾಯವನ್ನು ಮಾಡೋದು ಮಾಡಿ ಶುರು ಮಾಡಿರುವಂಥ ಹೋಟೆಲ್ ಇವತ್ತು ಈ ಮಟ್ಟಿಗೆ ಬಂದು ಬೆಳೆದು ನಿಂತಿದೆ. ಸೊ ಅದಕ್ಕೆ ಹೇಳೋದಲ್ವಾ, ಅಭಿಮಾನಿಗಳವ್ರನ್ನ ಯಾಕೆ ಇಷ್ಟು ಕೊಂಡಾಡ್ತಾರೆ ಅಂದರೆ ಈ ವಿಚಾರಕ್ಕೆ ಅಂತ ಅನ್ಸುತ್ತೆ. ಯಾರು ಬಂದವರು ಅವ್ರ ಮನೆ ಹತ್ರ ಅವ್ರನ್ನ ಯಾರನ್ನೂ ವಾಪಸ್ ಕಳಿಸಿದ್ದೇ ಇಲ್ಲ ಅವರು. ಸೊ ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಸೊ ಇಲ್ಲಿ ಸಾಕಷ್ಟು ವೆರೈಟಿ ಐಟಮ್ಸ್ ಸಿಗ್ತಾ ಇದೆ. ನಮ್ಮ darshan ಅವರ ಆಶೀರ್ವಾದದಿಂದ ಅದು ತುಂಬ ಚೆನ್ನಾಗಿ ಬೆಳೆದು ನಿಂತಿರುವ ಈ ಒಂದು ದೊಣ್ಣೆ ಬಿರಿಯಾನಿ ಸೆಂಟರ್ಗೆ ಎಲ್ಲರೂ ವಿಸಿಟ್ ಮಾಡ್ತಾ ಇದ್ದಾರೆ. ಬನ್ನಿ, ಏನೇನಿದೆ ಏನಿಲ್ಲ, ಯಾಕೆ ಒಂದು ಈ ಒಂದು ಬ್ರಾಂಚ್ ಹೇಗೆ ಸ್ಟಾರ್ಟ್ ಆಯಿತು ಎಲ್ಲದನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಟೇಸ್ಟ್ ವೈಸ್ ಕೂಡ ಮಾತನಾಡ್ತಾ ಹೋಗೋಣ. ಸರ್ ನಮಸ್ಕಾರ ಸರ್.
ಸರ್ ಮೇಡಮ್ ನಮಸ್ಕಾರ.
ಸರ್, ಇವತ್ತು ತೂಗುದೀಪ ದೊಣ್ಣೆ ಬಿರಿಯಾನಿ ಅಲ್ಲಿ ಒಂದು ಹೆಸರಿದ್ದಾಗ ಇವಾಗ ಇಲ್ಲೊಂದು ರೀತಿ ಹೆಸರು ಮಾಡ್ತಾ ಇದೆ. ಹಾಗೆ ಜನ ಕೂಡ ಅಷ್ಟೇ ಜನ ಬಂದು ತಿಂತಾ ಇದ್ದಾರೆ. ಸೊ ಒಂದು ಮೇನ್ ರೀಸನ್ ಇಲ್ಲಿ darshan ಸರ್ ಒಂದು ಅಡ್ಡ ಅಂತ ಹೇಳ್ಬಹುದು. ಸೊ ಅದ್ರ ಬಗ್ಗೆ ಮೊದಲು darshan ಸರ್ ಬಗ್ಗೆ ಹೇಳೋದಾದ್ರೆ.
ಮತ್ತು ನಮ್ಮ ಬಾಸ್ ಯಾವತ್ತಿನ ದೇವ್ರ ಥರನೇ ನಮ್ಮನ್ನು ಟ್ರೀಟ್ ಮಾಡ್ತಾ ಇರೋದು, ನಾವು ದೇವ್ರ ಥರನೇ ನೋಡ್ತಾ ಇದ್ದೀವಿ.
ಓಕೆ,
ಹಾಗಾಗಿ ಅದೊಂದು ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಹೆಸ್ರಿಗೆ ತಕ್ಕಂತೆ ಟೇಸ್ಟ್ ಇದೆ.
ಹೌದು. darshan ಸರ್ ಏನು ತುಂಬಾ ಇಷ್ಟಪಟ್ಟು ತಿನ್ನೋದು? ಅಚ್ಚೆ
ನಮ್ಮ ಬಾಸಿಗೆ ಜಾಸ್ತಿ ಇಷ್ಟಪಡೋದು mutton biryani, chilli chicken, mutton fry, ಮೂರೇ.
chilli mutton fry ಯಾವಾಗಲೂ ಇಲ್ಲಿ ತೊಗೊಂಡು ಹೋಗ್ತಾರಾ ಸರ್? ಇಲ್ಲಿ ಬಂದು ವಿಸಿಟ್ ಹಾಕಿದ್ದಿದ್ಯಾ ಅಂತ ಇಲ್ಲಿದೆ ಎಲ್ಲ ಹಳೆಯ ಸೆಂಟ್ರಲ್ಲಿ?
ಯಾವಾಗಲೂ ಯಾವಾಗಲೂ ಇಲ್ಲ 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 ಅಲ್ಲಿ ಇಲ್ಲೆಲ್ಲ ಬಂದು ತಗೊಂಡೋಗಿ ನಾವೇ ತಗೊಂಡೋಗಿ ಕೊಡ್ತೀವಿ.
ಇಲ್ಲ, ಬಟ್ ತೊಗೊಂಡು ಹೋಗೋದೊಂದಿದೆ. Okay, super sir. Sir, ಇದು ಎಷ್ಟು ವರ್ಷಗಳಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದು?
ಮೇಡಮ್ ಇದು ಐದು ವರ್ಷ ಆಯಿತು.
ಐದು ವರ್ಷ ಆಯ್ತು.
ಬಟ್ ಅಲ್ಲಿ ಚಿಕ್ಕದಾಗಿ ಫ್ಯಾಮಿಲಿ ಕೂರ ಕಂಫರ್ಟಬಲ್ ಆಗ್ತಿಲ್ಲ ಅನ್ನೋ ಉದ್ದೇಶಕ್ಕೆ ದೊಡ್ಡದಾಗಿ ಮಾಡಿರೋದು.
ಇನ್ನೊಂದು ಬ್ರಾಂಚ್ ಸ್ಟಾರ್ಟ್ ಮಾಡಿದ್ರು ಸರ್.
ಹಾಂ, ಇನ್ನೊಂದು ಬ್ರಾಂಚ್.
ಒಂದು ವಿಷಯ ನಾನು ಕೇಳ್ಪಟ್ಟೆ, darshan ಅವರು ಸಾಥ್ ಕೂಡ ಇದೆ ಒಂದು ಹೋಟೆಲ್ ನಡೆಸ್ಬೇಕಾದ್ರೆ ಅಂತ. ಅದು ಹೇಗೆ ಸ್ಟಾರ್ಟ್ ಆಯ್ತು ಅಂತ?
ನಾನು ಕಷ್ಟದಲ್ಲಿದ್ದಾಗ ಕೇಳ್ಕೊಂಡು ಹೋದಾಗ ಮನೆ ಹತ್ರ ಏನು ಕೆಲಸ ಮಾಡ್ತೀಯ ಚಿನ್ನ ಅಂದರು, ನಾನು ಹೋಟ್ಲ ಕೆಲಸ ಮಾಡಿದೆ. ಮತ್ತು ನೀನು ಚಿಕ್ಕದಾಗಿ ಯಾಕೆ ಮಾಡಬಾರ್ದು ಅಂದ್ರೆ, ಚಿಕ್ಕದಾಗಿ ಮಾಡಿದಾಗ ಅವತ್ತ ಮಾಡಿದಾಗ ಮೂರು ಟೇಬಲು, ಇವತ್ತ ಅವ್ರ ದಯದಿಂದ ದೇವರ ಅನುಗ್ರಹದಿಂದ ಇಪ್ಪತ್ತೈದು ಟೇಬಲ್ ಹೋಟ್ಲಾಗಿದೆ.
ಓ ಸೂಪರ್ ಸರ್. ಅವರು ಒಂದು ಕಷ್ಟ ಅಂತ ಹೇಳಿ ಬಂದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ಅವ್ರ ಅಭಿಮಾನಿಗಳಿಗೂ ಅಷ್ಟೇ, ಎಲ್ರಿಗೂ ಅಷ್ಟೇ.
ಯಾವತ್ತೂ ಕೈ ಬಿಡಲ್ಲ, ಮುಂದಕ್ಕೂ ಬಿಡಲ್ಲ, ಮುಂದಕ್ಕೂ ಬಿಟ್ಟಿಲ್ಲ.
ಓಕೆ ಸರ್, ಇನ್ನು darshan ಸರ್ ಏನಾದರೂ ಹೇಳಿರೋದಿದೆಯಾ ಮತ್ತೆ ನಿಮ್ಮ ಹೋಟೆಲ್ ಬಗ್ಗೆ?
ಇಲ್ಲ, ನಮ್ಮ ಮನೆ ಇನ್ವೈಟ್ ಮಾಡೋಕೆ ಹೋಗಿದೆ, ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಹೋಗಿದೆ.
ಹಾಂ
ಅವತ್ತು ಆಶೀರ್ವಾದ ತಗೊಂಡು ಮಾಡ್ಸಿನ ಚೆನ್ನಾಗಿ ಇರ್ತೀಯ ಅಂತ ಸಾಥ್ ಕೊಟ್ಟಲ್ಲ, ಅದೇ ಸಾಕು ನಮಗೆ.
ಸರ್, ಓಕೆ. ಈಗ ನಿಮ್ಮ ಬಿಸ್ನೆಸ್ ಹೇಗೆ ನಡೀತಾ ಇದೆ, ಹೇಗಿದೆ?
ತುಂಬ ಚೆನ್ನಾಗಿ, ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ.
ಚೆನ್ನಾಗಿ ನಡೀತಾ ಸರ್. ಹಳೆಯದಕ್ಕೂ ಇಲ್ಲಿಗೂ ಕಂಪೇರ್?
ಬಟ್ ಜನ ತುಂಬ ಖುಷಿ ಪಡ್ತಿದ್ದಾರೆ, ಒಳ್ಳೇದು ಮಾಡಿರಿ ನೀವು, ಈ ಥರ ಜಾಗ ಮಾಡಿ ಒಳ್ಳೇದು ಮಾಡಿರಿ ಅಂತ ಖುಷಿ ಪಡ್ತಿದ್ದಾರೆ.
ಹ್ಞೂ ಓಕೆ. ಅಲ್ಲಿ ಪಾರ್ಕಿಂಗ್ ಸ್ಪೇಸ್ ಇರ್ಬೋದು, ಕೂರಕ್ಕಾಗಿ ಸ್ವಲ್ಪ ಅಷ್ಟಿರಲಿಲ್ಲ
ಅಲ್ಲಿ ಪಾರ್ಕಿಂಗ್ ಕಷ್ಟ ಇತ್ತು, ಆಮೇಲೆ ಕೂರೋಕ್ಕೂ ಕಷ್ಟ ಆಗೋದು, ಫ್ಯಾಮಿಲಿ ಬರೋಕೆ ಆಗ್ತಿದ್ದಿಲ್ಲ.
ಕೂರಕ್ಕೂ. ಓಕೆ,
ಆ ಫ್ಯಾಮಿಲಿ ರಿಟರ್ನ್ ಹೋಗೋದಕ್ಕೇ ನಾನೇ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಈ ಥರ ದೊಡ್ಡದ ಆಪ್ಷನ್ ಜಾಗ ನಾವು ಮಾಡಿರೋದು.
ಹ್ಞೂ ಓಕೆ. ಇಲ್ಲಿ ಜನ ತುಂಬ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ ಅನ್ಸುತ್ತೆ.
ಏ ತುಂಬ ಖುಷಿ ಪಡ್ತಾ ಇದ್ದಾರೆ, ಬಂದವರೆಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ.
ಹಾಂ ಹೌದು, ತುಂಬ ವಿಶಾಲವಾಗಿ ಜಾಗ ಕೂಡ ಇದೆ.
ಪಾರ್ಕಿಂಗ್ ಇದೆ, ಹಾಗಾಗಿ ವಿಶಾಲ ಜಾಗ ಇದೆ, ಪಾರ್ಕಿಂಗ್ ಎಲ್ಲ.
ಎಸ್ ಸರ್, ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಸರ್ ನಿಮಗೆ ಈ ಒಂದು ಬಿಸ್ನೆಸ್ ಮಾಡೋಕೆ ಅಂತ?
ಫ್ಯಾಮಿಲಿ ಸಪೋರ್ಟ್ ಯಾವುದೂ ಇಲ್ಲ, ಎಲ್ಲ ನಮ್ಮ ಬಾಸ್ ಕೊಟ್ಟರೆ ಸಪೋರ್ಟಿಂದನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ.
ಯಾರ್ದಿಲ್ಲ. ಓಕೆ ಸರ್, ಇವತ್ತು ನೀವು ಈ ಮಟ್ಟಕ್ಕೆ ಬೆಳೆದ ಮೇಲೆ ಯಾರಾದರೂ ನಿಮ್ಮ ಫ್ಯಾಮಿಲಿಯವ್ರು ಮಾತಾಡೋದು ಇದೆಯಾ ನಿಮ್ಮ ಬಗ್ಗೆ ಅಂತ?
ಈ ಬೆಳೆದ ಮೇಲೆ ಎಲ್ಲರೂ ಅವ್ರಿಗೆ ಹೋಗ್ತಾರೆ, ನಾನು ಮುಂದೆ ನಾನು ಮುಂದೆ ನಾನು ಮುಂದೆ ಅಂತ.
ಹೌದು, ಅದಕ್ಕೆ ಕೇಳಿದೆ ಸರ್.
ಹಾಗಾಗಿ ನಾವೆಲ್ಲ ಇದು ಮಾಡಿದೀವಿ ಈಗೆಲ್ಲ.
ಕಷ್ಟ ಅಂದಾಗ ಯಾರು ಇರಲ್ಲ ಸರ್.
ಕಷ್ಟ ಅಂದಾಗ ಒಬ್ಬರು ನಮ್ಮ ಜೊತೆ ಅಣ್ಣ ತಮ್ಮನೇ ಇಲ್ಲ.
ಹಾಂ, ಓಕೆ ಸರ್.
ಹಾಂ
ಇಲ್ಲಿ ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತು ಚಿಕನ್ ಬಿರಿಯಾನಿ, ದೊಣ್ಣೆ ಬಿರಿಯಾನಿ ಕೊಡ್ತಾ ಇದ್ದೀರಾ. ಅದಕ್ಕೆ ಏನು ಸ್ಪೆಷಲ್ ಸರ್? ಏನಕ್ಕೆ ಅದ್ರಲ್ಲಿ ಕೊಡಬೇಕು?
ಮೇಡಮ್, ದೊನ್ನೆಲಿ ಬಿರಿಯಾನಿ ಅದು ಅದು ಕೊಡೋದು ಅದೇ ದೊನ್ನೆ ಬಿರಿಯಾನಿ.
ಅದು ಏನು ಸ್ಪೆಷಲ್ ಯಾಕೆ ಅಂತ ಅದ್ರಲ್ಲಿ ಕೊಡೋದು?
ಅದು ಬಾಳೆ ಎಲೆಯಲ್ಲಿ ಜೊನ್ನೆ ಮಾಡ್ತಾರಲ್ಲ, ಬಿರಿಯಾನಿ ತೆಗೆದು ಜೊನ್ನೆ ಆಗಿದಾಗ ಫ್ಲೇವರೇ ಚೇಂಜ್ ಆಗುತ್ತೆ. ಹಾಗಾಗಿ ದೊನ್ನೆ ಬಿರಿಯಾನಿ ಅನ್ನೋದು ಕಾಸು ಊಟ ಆಗಿದೆ.
ಓಕೆ ಸರ್, ಇಲ್ಲಿ ವಿಶೇಷವಾಗಿ ನೋಡಿದೆ ನಾನು ಬಾಳೆ ಎಲೆ, ಬಾಳೆ ಎಲೆ ಕೇಳೋರು ಅದರಲ್ಲಿ ಇಸ್ತ್ರಿ ಎಲೆ ಕೇಳೋರು ಇಸ್ತ್ರಿ ಎಲೆಯಲ್ಲಿ ಕೊಡ್ತಾ ಇದ್ದೀರಾ.
ನಮ್ಮದು ಒಂದು ಐದು ವರ್ಷದಿಂದನೂ ಬಾಳೆ ಎಲೆ ಊಟನೇ. ಎರಡು ಆಪ್ಷನ್ ಇದೆ. ಇಷ್ಟೆಲ್ಲ ಬೇಗ ಇಷ್ಟೆಲ್ಲ ಊಟ ಮಾಡ್ಬೋದು, ಬಾಳೆ ಎಲೆ ಊಟ ಬಾಳೆ ಎಲೆ ಊಟ ಬಾಳೆ ಎಲೆನೇ ಬಾಳೆ ಎಲೆನೇ ಬಾಳೆ ಎಲೆನೇ.
ಓಕೆ, ಎರಡು ಆಪ್ಷನ್. ಯಾರು ಅತಿ ಹೆಚ್ಚು ಯಾವ್ದು ತಗೋತಾರೆ ಸರ್? ಬಾಳೆ ಎಲೆ ತಗೋತಾರೆ. ಸರ್, ಏನೇನು ಆಫರ್ಸ್ ನಡೀತಾ ಇದೆ ಸರ್? ಈಗ ಸಂಡೇ ಒಂದು ಸ್ಪೆಷಲ್ ಕೇಳಿದ್ವಿ.
ಸಂಡೇ ಒಂದು ಮೇಡಮ್ ಬೆಳಗ್ಗೆ ಏಳು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ಎರಡಕ್ಕೆ ಒಂದು ಚಿಕನ್ ಬಿರಿಯಾನಿ ಆಫರ್ ಇದೆ.
ಓ ಓಕೆ.
ಈಗ ಬೆಳಗ್ಗೆ ಒಂದು ಅಷ್ಟು ಬೇಗ ಹೇಳ್ತಾರೆ, ಹಾಗಾಗಿ ಒಂದು ಅವ್ರಿಗೂ ಒಂದು ಖುಷಿಯಾಗಿರಲಿ
ಹಾಂ
ಒಂದು.
ಸರ್, ಜನ ಇಲ್ಲಿ ಅತಿ ಹೆಚ್ಚಾಗಿ ಏನು ತಗೊಳ್ತಾರೆ ಅಂತ?
ಓಕೆ, ಜಾಸ್ತಿ
ಸರ್, ಏನು ತಗೊಳ್ತಾರೆ ಅಂದರೆ?
mutton biryani, leg piece, mutton fry, chilli chicken, kebab.
Okay sir, leg piece ಒಂದು ವಿಶೇಷವಾಗಿ ನೋಡಿದೆ ನಾನು ಒಳಗಡೆ ವಿಡಿಯೋ. ಏನು ಸರ್ ವಿಶೇಷ, ಅದು ಹೇಗೆ ಮಾಡ್ತೀವಿ Leg piece?
ನಮ್ಮ ಹೋಟ್ಲಲ್ಲಿ ವಿಶೇಷತೆನೇ leg piece. Leg piece ಮಟನ್ ಬಿರಿಯಾನಿಗೆ leg piece, mutton fry, kebab combination.
ದೊಣ್ಣೆ ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತು okay Sir, ನಮ್ಮ darshan ಅವರ ಅಭಿಮಾನಿಗಳೇನ ಬಂದಿರೋದಿದೆಯಾ? ಜಾಸ್ತಿ ಜನ ನಿಮ್ಮ ಹತ್ರ ಮಾತಾಡೋದಿದೆಯಾ?
ಜಾಸ್ತಿ ಅವರೇ ಬರೋದು ಜಾಸ್ತಿ.
ಓಕೆ, ನಿಮ್ಮ ಹತ್ರ ಮಾತಾಡಿದಾರಾ? ಏನಾದ್ರು ಹೇಳಿದಾರಾ ಏನಾದ್ರು ಅಂತ?
ತುಂಬ ಖುಷಿ ಪಟ್ಟಿದ್ದಾರೆ ನೋಡಿ, ವಿಭಿನ್ನವಾಗಿ ಹೆಸರಿಟ್ಟಿರೋದಕ್ಕಿಂತ ತುಂಬ ಖುಷಿ ಇದೆ ಅವರಿಗೆಲ್ಲ.
ಹಾಂ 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 ಸರ್, ಇದು ವಿಶೇಷವಾಗಿ ಏನಕ್ಕೆ ಸರ್ ತೂಗುದೀಪ ಅಂತ ಬಳಸ್ಕೊಂಡಿರೋದು ಅಂತ?
ಅವ್ರ ಅಭಿಮಾನಿಯಾಗಿ ನನ್ನ ಕಷ್ಟದಲ್ಲಿ ಅವ್ರ ಕೈ ಹಿಡಿದಾಗ, ಹೇಗೆ ನಮ್ಮ ಇದ್ರ ಡಿಫ್ರೆಂಟಾಗಿ ಹೆಸರಿದೆ, ಆ ಬಿರಿಯಾನಿ ಈ ಬಿರಿಯಾನಿ ಅಂತೆಲ್ಲ.
ಹೌದು.
ನಾನು ತೂಗುದೀಪ ಬಿರಿಯಾನಿ ಯಾಕೆ ಇಡಬೇಡದು ಅನ್ನೋದನ್ನು ಅದೊಂದು ಬ್ರ್ಯಾಂಡ್ ಮಾಡಿ
darshan ಸರ್ ಏನಾದ್ರು ಹೇಳಿದ್ರ ಅದು ನೋಡಿ ಅಂತ?
ತುಂಬ ಖುಷಿ ಪಟ್ಟರು.
ಅದಕ್ಕೇನು ಅಬ್ಜೆಕ್ಷನ್ ಮಾಡಿಲ್ಲ?
ಏ ಅವ್ರ ಹತ್ರ ಪರ್ಮಿಷನ್ ತಗೊಂಡೆ ನಾವು ಇದನ್ನು ಔಟ್.
ಹಾಂ, ಓಕೆ ಸರ್, ಇನ್ನೂ ಏನೇನು ಸಿಗುತ್ತೆ ಅಂತ ಹೇಳಿ ಹೇಳ್ಬೋದಾ ಸರ್ ಇಲ್ಲಿ hotel?
Chicken biryani, mutton biryani, chicken fry, chilli chicken, leg piece, kebab, mutton fry, mutton liver, boti ಗೊಜ್ಜು. ನಾರ್ಮಲ್ ಐಟಮ್ ಮಾಡ್ತೇವೆ, ಜಾಸ್ತಿ ಏನು ಮಾಡ್ತಾಯಿಲ್ಲ ನಾವು.
ಓಕೆ ಸರ್, ಪ್ರತಿನಿತ್ಯ ಟೈಮಿಂಗ್ಸ್ ಏನಿರುತ್ತೆ ಬೆಳಗ್ಗೆ ಅಥವಾ ಸಂಜೆ?
ಬೆಳಗ್ಗೆ ಹನ್ನೊಂದುವರೆಯಿಂದ ನೈಟ್ ಹತ್ತುವರೆ
ಸಂಜೆ
ನೈಟು.
ಹತ್ತುವರೆ ಗಂಟೆ ಇರುತ್ತೆ. Okay sir, thank you.
ಬಿಸಿ ಬಿಸಿ ಬೇಕು ಅಂದರೆ ಹನ್ನೆರಡು ಗಂಟೆ ಒಂದು ಗಂಟೆ ಒಳಗಡೆ ಬರಬೇಕು. ಸಾಯಂಕಾಲ ಆರು ಗಂಟೆ ಆರೂವರೆ.
ಓಕೆ, ಇಲ್ಲಿ ಇವಾಗ ಸ್ಟಾರ್ಟ್ ಆದಾಗ ಇಲ್ಲಿ ರೆಸ್ಪಾನ್ಸ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಜನ ಬರ್ತಾರೆ. Okay sir, thank you.
ಹೇಳಪ್ಪ.
Ma'am ನಮಸ್ಕಾರ, ನಿಮ್ಮ ಹೆಸರು?
ಭಾವನಾ ಅಂತ.
ಭಾವನಾ ಅಂತ. ಸೊ ಮ್ಯಾಮ್, ಎಲ್ಲಿಂದ ಬಂದಿರೋದು?
ನಾನು ಬಂದು ನೇಟಿವ್ ಹಾಸನು. ನಾನು ಟೊಯೋಟಾದಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಹಾಸನ್.
ಸೊ ಇಲ್ಲೇ ನಮ್ಮದು ಮನೆ ಇರೋದು.
ಓಕೆ, ಇದು ಬ್ರಾಂಚಿಗೆ ಹೇಗೆ ಗೊತ್ತಾಯ್ತು ಮ್ಯಾಮ್ ಇಲ್ಲಿ ಸ್ಟಾರ್ಟ್ ಆಯಿತು ಅಂತ?
ನಾನು ಕೆಂಗೇರಿಗೆ ಜಾಯ್ನ್ ಆದಮೇಲೆ ನನಗೆ ಯಾರೋ ಸಜೆಸ್ಟ್ ಮಾಡಿದ್ದು, ತೂಗುದೀಪ್ ದೊನ್ನೆ ಬಿರಿಯಾನಿ ಚೆನ್ನಾಗಿದೆ ಅಂತ ಹೇಳಿ.
ಓಕೆ,
ನಾನು ಒನ್ ಟೈಮ್ ಹೋಗಿದ್ದೆ, ನನಗೆ ಬಿರಿಯಾನಿ ತುಂಬ ಇಷ್ಟ ಆಗಿತ್ತು. ಆವಾಗಲಿಂದ ನಾನು ಇಲ್ಲೇ ರೆಗ್ಯುಲರಾಗಿ ಬರ್ತಿರ್ತೇನೆ.
ಓ ಬರ್ತಾ ಇರ್ತೀರಾ?
ಹಾಂ, ಬರ್ತಿರ್ತೇನೆ.
ಓಕೆ ಮ್ಯಾಮ್, ಟೇಸ್ಟ್ ಎಲ್ಲ ಹೆಂಗೆ ಅನಿಸುತ್ತೆ ನಿಮ್ಗೆ ಪರ್ಸ್ನಲಿ?
ನನಗೆ ಪರ್ಸ್ನಲಿ ಅಂದರೆ ಬಿರಿಯಾನಿ ಸಖತ್ತು ಇಷ್ಟ ಆಗುತ್ತೆ. ಅದರಲ್ಲೂ ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಆ್ಯಂಡ್ ಆಲ್ಮೋಸ್ಟ್ ಸ್ಟೇಟ್ ಟೇಸ್ಟ್ ಎಲ್ಲ ಓಕೆ ಇದೆ. ಸೊ ಹಂಗಾಗಿ ನಾನು ಇಲ್ಲೇ ರೆಗ್ಯುಲರಾಗಿ ಬರ್ತಿರ್ತೀನಿ.
ಓಕೆ, ಬರ್ದೆ. ಈ ಇವಾಗ ಯಾರ್ಯಾರು ಬಂದಿದ್ದೀರಾ ಮ್ಯಾಮ್
ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಫ್ರೆಂಡ್ಸ್ ಎಲ್ಲ? ಮ್ಯಾಮ್, ಇನ್ನೊಂದು ವಿಷಯ ಗೊತ್ತಾ, ಇಲ್ಲಿ darshan ಸರ್ ಫೇವ್ರೇಟ್ ಫುಡ್ ಇದೆ ಅಂತ?
ಚಿಲ್ಲಿ ಚಿಕನ್ ಅವ್ರಿಗೆ ತುಂಬ
ಗೊತ್ತು, ಬಟ್ ಯಾವುದು ಅಂತ ಎಲ್ಲ ನನಗೆ ಗೊತ್ತಿಲ್ಲ.
ಮಟನ್ ಬಿರಿಯಾನಿ, ಚಿಲ್ಲಿ ಚಿಕನ್ ತುಂಬ ತಗೊಂಡು ಹೋಗ್ತಾರಂತ ಅವ್ರ ಮನೆ ಪಾರ್ಸೆಲ್. ಸೊ ಅದು ನಿಮ್ಗೆ ಗೊತ್ತಿತ್ತಾ ಮುಂಚೆ, ಇಲ್ಲ ಈಗ ಗೊತ್ತಾಯ್ತಾ?
ಹಾಂ, ಇಲ್ಲ ಇಲ್ಲ, darshan ಸರ್ದು ಫೇವ್ರೆಟ್ ಫುಡ್ ಇದೆ ಅಂತ ಗೊತ್ತಿತ್ತು, ಬಟ್ ಯಾವುದು ಅಂತ ಗೊತ್ತಿರಲಿಲ್ಲ ಅಷ್ಟೇ.
Okay, thank you ma'am, thank you.
ಹಾಂ, ವೆಲ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ತೃಪ್ತಿ ಅಂತ.
ಎಲ್ಲಿಂದ ಬಂದಿರೋದು ಮ್ಯಾಮ್ ನೀವು?
ನಾವು ಇಲ್ಲಿ ಬ್ಯಾಂಗ್ಳೂರಿಂದ.
ಬೆಂಗಳೂರಿಂದ. ಹೆಂಗೆ ಗೊತ್ತಾಯ್ತು ಇಲ್ಲಿ ತೂಗುದೀಪ ಒಂದು ದೊಣ್ಣೆ ಬಿರಿಯಾನಿ ಕೊಡ್ತಾ ಇದ್ದಾರೆ ಅಂತ?
ಇದು ಇಲ್ಲಿ ನಾವು ನಾವು ಯಾವಾಗೋ ಶಾಪ್ಗೆ ಹೋಗ್ತಿದ್ವಿ ಮೊದಲು, ಅಲ್ಲಿದ್ದಾಗ ಹೋಗ್ತಿದ್ವಿ. ಇಲ್ಲಿ ನೀವಾಗಿ ಆದಾಗ ಬರೋಕ್ಕಾಗಲಿಲ್ಲ, ಫುಲ್ ಕ್ಯೂ ಹೇಳಿದ್ರಲ್ಲ, ಫುಲ್ ಕ್ಯೂ ಇತ್ತು, ಫುಲ್ ರಶ್ ಇತ್ತು.
ಓಕೆ, ಅದೇ ಅದೇ ರಶ್ ಇತ್ತು ಅಂತ. ಓಕೆ
ಬಟ್ ಇವತ್ತು ಟೈಮ್ ಸಿಕ್ತು, ಸೊ ಇವತ್ತು ಬಂದ್ವಿ ನಾವು.
ಓಕೆ, ಎಷ್ಟು ಎಂಜಾಯ್ ಮಾಡಿದ್ರಿ ಫುಡ್ನ ಅಂತ?
ಸಖತ್ತಾಗಿತ್ತು ಮಟನ್ ಬಿರಿಯಾನಿ.
ಏನು ತಗೊಂಡ್ರಿ ಮ್ಯಾಮ್ ನೀವು?
ಮಟನ್ ಬಿರಿಯಾನಿ ತೊಗೊಂಡಿದ್ವಿ, ಕುಷ್ಕ ಮತ್ತು ಹಾಂ ಹೌದು, ಹಾಂ ಅದನ್ನೇ ತೊಗೊಂಡಿದ್ದು.
ಮಟನ್ ಫೇವ್ರೇಟ್ ಅಂತ ಹೇಳಿದ್ರು ನಿಮ್ಮ ಫ್ರೆಂಡ್ಸು, ಅದೇ ತಗೊಂಡ್ರಾ? ಮತ್ತೆ ಇನ್ನೇನು ಟೇಸ್ಟ್ ಮಾಡಿದ್ದೀರಾ ಅಂತ ಇಲ್ಲಿ?
ಪೆಪ್ಪರ್ ಡ್ರೈ ಚಿಕನ್ ಇದೆ ಅಲ್ಲ, ಅದು ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು.
ಓಕೆ, ಯಾ ಓಕೆ ಮ್ಯಾಮ್.
ಹ್ಞೂ ಅಮೌಂಟ್ ಕೊಡ್ತೀವಲ್ಲ ಅದೇ ಪ್ರಕಾರ ಟೇಸ್ಟು ಹಾಗೆ ಇತ್ತು.
ಹೌದು, ಅಮೌಂಟ್ ಎಲ್ಲ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇರುತ್ತಾ, ಹೇಗೆ ಅಫೋರ್ಡಬಲ್ ಆಗಿರುತ್ತಾ ಅಂತ?
ಅಫೋರ್ಡಬಲ್ ಆಗಿ ಇರುತ್ತೆ, ಬಟ್ ಅದೇ ಥರ ಟೇಸ್ಟ್ ಇರುತ್ತೆ. ಟೇಸ್ಟ್ ಇಂಪಾರ್ಟೆಂಟ್ ಅಲ್ಲ ಅಮೌಂಟ್ಗಿಂತ, ಸೊ ಚೆನ್ನಾಗಿತ್ತು.
ಹೌದು ಹೌದು. Okay, thank you.
ಏನಿದು?
ಮೇಡಮ್, ಲೆಗ್ ಪೀಸ್ ಇದು.
ಇದು ಲೆಗ್ ಪೀಸ್, ಬರೀ ಲೆಗ್ ಅಷ್ಟೇ ಇರೋದಾ?
ಹಾಂ, ಬರೀ ಲೆಗ್ ಅಷ್ಟೇ.
ಓಕೆ ಸರ್, ಏನಂತಾರೆ ಇದಕ್ಕೆ?
ಲೆಗ್ ಪೀಸ್.
ಅಲ್ಲ, ಕರಿ ಏನು ಕರಿ ಅನ್ನೋದಾ, ಲೆಗ್ ಕರಿ ಅನ್ನೋದು?
ಹಾಂ, ಕರಿ ಇಲ್ಲ, ಲೆಗ್ ಕರಿ.
ಓಕೆ ಸರ್, ಇದಕ್ಕೆ?
Chicken fry.
Chicken fry. Okay sir.
Chicken ಇದು.
Okay sir, D boss ಅವ್ರಿಗೆ ಫೇವ್ರೇಟ್ ಅಂತ ಇದೆಯಾ?
ಹಾಂ, ಚಿಲ್ಲಿ ಚಿಕನ್.
ಓಕೆ.
ಜಾಸ್ತಿ ತರ್ಸ್ಕೊಳ್ಳೋದೇ ಚಿಲ್ಲಿ ಚಿಕನ್ ಅವರು.
ಓಕೆ.
ಚಿಕನ್.
ಪೆಪ್ಪರ್ ಚಿಕನ್ ಸಿಗ ಸಿಗುತ್ತಾ? Okay.
Mutton pepper.
Mutton pepper. Okay sir. Sir, ನಿಮ್ಮಲ್ಲಿ ಕಬಾಬು ಸಿಗುತ್ತಲ್ವಾ?
ಹಾಂ, ಕಬಾಬ್ ಸಿಗುತ್ತೆ madam.
Okay.
Madam, mutton biryani.
ಇದು mutton biryani.
Madam, chicken biryani.
Okay. ನಮಸ್ಕಾರ, ತಮ್ಮ ಹೆಸರು?
ಕೃಪಾ ಅಂತ.
ಓಕೆ, ನಿಮ್ಮ ಈ ಯಾವಾಗಿಂದ ಬರ್ತಾ ಇದ್ದೀರಾ ಇಲ್ಲಿ ಅಂತ?
ನಾನು ಇವತ್ತು ಫಸ್ಟ್ ಟೈಮ್ ಬಂದಿರೋದು. ಮೊನ್ನೆ ಬರುವಂತ ಪ್ಲ್ಯಾನ್ ಇದ್ದೆ, ಬಟ್ ಕ್ಯೂ ಅಲ್ಲಿ ತನಕ ನಿಂತಿತ್ತು. ಸೊ ಇವಾಗ ಬಂದಿದ್ವಿ ಫ್ರೀ ಮಾಡಿಕೊಂಡು.
ಓಕೆ, ಟೇಸ್ಟ್ ಎಲ್ಲ ಹೇಗಿತ್ತು? ಏನು ತಗೊಂಡ್ರಿ?
ನಾವು mutton biryani, chicken chicken biryani, chicken pepper fry. But ಚೆನ್ನಾಗಿತ್ತು ಟೇಸ್ಟ್, ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಓಕೆ, there Darshan ಅವರ ಇಲ್ಲಿ ಫುಡ್ ಕೂಡ ಫೇವ್ರೇಟ್ ಆಗಿದೆ. ಸೊ ಅದನ್ನು ನಿಮ್ಗೆ ಗೊತ್ತಿತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ.
ಗೊತ್ತಿರಲಿಲ್ಲ. Okay, thank you.
ಹಾಂ, thank.
ಇದು ಅಮೌಂಟ್ ಬಗ್ಗೆ ಏನು ಹೇಳ್ತೀರಾ? ಅಫೋರ್ಡಬಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ.
ಹಾಂ, ಓಕೆ, ಏನು ಕಾಸ್ಟ್ಲಿ ಏನಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ,
ಫುಡ್ ಕೂಡ ಚೆನ್ನಾಗಿದೆ. Thank you.
thank you. ಹಾಂ. <laughs>